ನಮ್ಮ ಸಂವಿಧಾನಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಚುನಾವಣೆ ಅಂದ್ರೆ ಫೆಸ್ಟಿವಲ್ ಆಫ್ the democracy ಅಂತ ಹೇಳಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಂತ ನಮ್ಮೆಲ್ಲ ಬಂಧುಗಳೇ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು ಸುಮಾರು 300 ದಿವಸಗಳಾಯಿತು. ಆ 300 ದಿವಸದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಚುನಾವಣಾ ಸಂದರ್ಭದಲ್ಲಿ ಬಹಳಷ್ಟು ತಮ್ಮ ಪ್ರಣಾಳಿಕೆಯಲ್ಲಿ ಘೋಷಣೆಗಳನ್ನು ಮಾಡಿದರು. ಆ ಘೋಷಣೆಗಳಿಗೆ ಅನುದಾನವನ್ನು ಹಂಚಿಕೆ ಮಾಡಲಿಕ್ಕೆ ಒಂದು ವರ್ಷದ ಮಟ್ಟಿಗೆ ಯಾವುದೇ ಸಾರ್ವಜನಿಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡುವುದಿಲ್ಲ. ವ್ಯಕ್ತಿಗತವಾಗಿ ನಮ್ಮ ಆ ಒಂದು ಪ್ರಣಾಳಿಕೆಯಲ್ಲಿರುವಂತಹ ವಿಚಾರಕ್ಕೆ ಒತ್ತು ಕೊಟ್ಟು ನಾವು ಅನುದಾನ ಹೊಂದಿಸಿಕೊಳ್ಬೇಕಾಗಿದೆ ಅಂತ ಹೇಳುವಂತ ಮಾತನ್ನು ಉಲ್ಲೇಖ ಮಾಡಿದ್ರು. ಅದಕ್ಕೆ ಎಲ್ಲ ಶಾಸಕರು ಕೂಡ ಸಹಕಾರ ಮಾಡಬೇಕು ಅಂತ ಹೇಳಿ. ಆಗ ಕಾಂಗ್ರೆಸ್ ಶಾಸಕರೇ ಅಪಸ್ವರ ಎತ್ತಿದ್ರು, ಅಭಿವೃದ್ಧಿ ಅನುದಾನ ಇಲ್ಲದೆ ನಮಗೆ ಕ್ಷೇತ್ರಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ ಅಂತ. ಇಂತಹ ಒಂದು ಸಂದರ್ಭದಲ್ಲಿ ಪುತ್ತೂರಿನ ಶಾಸಕರು ಕೋಟಿ ಕೋಟಿ ಅನುದಾನಗಳು ಪುತ್ತೂರಿಗೆ ಹರಿದು ಬರ್ತಾ ಇದೆ, ಶಿಲಾನ್ಯಾಸ ಮಾಡಲಿಕ್ಕೆ ನನಗೆ ಸಮಯ ಇಲ್ಲ ಅಂತ ಹೇಳಿ 1474.29 ಲಕ್ಷ ಕೋಟಿಯ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಪಟ್ಟಿ ಬಿಡುಗಡೆ ಮಾಡೋದು ಮಾತ್ರ ಅಲ್ಲ, ಒಂದು ವರ್ಷದ ಮಟ್ಟಿಗೆ ಯಾವುದೇ ಸಾರ್ವಜನಿಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡುವುದಿಲ್ಲ. ವ್ಯಕ್ತಿಗತವಾಗಿ ನಮ್ಮ ಆ ಒಂದು ಪ್ರಣಾಳಿಕೆಯಲ್ಲಿರುವಂತಹ ವಿಚಾರಕ್ಕೆ ಒತ್ತು ಕೊಟ್ಟು ನಾವು ಅನುದಾನ ಹೊಂದಿಸಿಕೊಳ್ಬೇಕಾಗಿದೆ ಅಂತ ಹೇಳುವಂತ ಮಾತನ್ನು ಉಲ್ಲೇಖ ಮಾಡಿದ್ರು. ಅದಕ್ಕೆ ಎಲ್ಲ ಶಾಸಕರು ಕೂಡ ಸಹಕಾರ ಮಾಡಬೇಕು ಅಂತ ಹೇಳಿ. ಆಗ ಕಾಂಗ್ರೆಸ್ ಶಾಸಕರೇ ಅಪಸ್ವರ ಎತ್ತಿದ್ರು, ಅಭಿವೃದ್ಧಿ ಅನುದಾನ ಇಲ್ಲದೆ ನಮಗೆ ಕ್ಷೇತ್ರಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ ಅಂತ. ಇಂತಹ ಒಂದು ಸಂದರ್ಭದಲ್ಲಿ ಪುತ್ತೂರಿನ ಶಾಸಕರು ಕೋಟಿ ಕೋಟಿ ಅನುದಾನಗಳು ಪುತ್ತೂರಿಗೆ ಹರಿದು ಬರ್ತಾ ಇದೆ, ಶಿಲಾನ್ಯಾಸ ಮಾಡಲಿಕ್ಕೆ ನನಗೆ ಸಮಯ ಇಲ್ಲ ಅಂತ ಹೇಳಿ 1474.29 ಲಕ್ಷ ಕೋಟಿಯ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಪಟ್ಟಿ ಬಿಡುಗಡೆ ಮಾಡೋದು ಮಾತ್ರ ಅಲ್ಲ, ಆ ಪಟ್ಟಿಯನ್ನು ಒಬ್ಬ ಬಿಜೆಪಿ ಕಾರ್ಯಕರ್ತನ ಮನೆಗೆ ಚೆಂಡೆ ವಾದನದೊಟ್ಟಿಗೆ ಕೊಂಡೋಗಿ ಅದನ್ನು ಪ್ರದರ್ಶನ ಮಾಡುವಂತ ಮತ್ತು ಬೆದರಿಕೆ ಒಡ್ಡುವಂತ ಕೆಲಸವನ್ನು ಕೂಡ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಹುಶಃ ಕಳೆದ 40 ವರ್ಷದಿಂದ ಆಗದಂತ ಒಂದು ಕಾರ್ಯ, ಘನ ಕಾರ್ಯವನ್ನು ಪುತ್ತೂರಿನ ಶಾಸಕರು ಮತ್ತು ಅವರ ಬೆಂಬಲಿಗರು ಮಾಡಿದನ್ನು ಪುತ್ತೂರಿನ ಶಾಸಕರು ಬೆಂಬಲಿಸಿ ಮತ್ತೆ ಆ ವ್ಯಕ್ತಿಗೆ ಬೆದರಿಕೆ ಒಡ್ಡುವಂತ ಕೆಲಸವನ್ನು ಮಾಡ್ತಾರೆ. ಈ 1474 ಕೋಟಿ ಎಲ್ಲಿಂದ ಬಂತು, ಹೇಗೆ ಬಂತು, ಯಾವ ಸಮಯದಲ್ಲಿ ಬಂತು ಅಂತೇಳಿ ಇವತ್ತು ಜನರಿಗೆ ಒಂದು ಮಾಹಿತಿಯ ಕೊರತೆ ಇದೆ. ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ದುಡ್ಡಿಲ್ಲ ಅಂತ ಹೇಳ್ತಾರೆ. ಪುತ್ತೂರಿನ ಶಾಸಕರು ಕೋಟಿ ಕೋಟಿ ಅನುದಾನ ಬರ್ತದೆ ಅಂತ ಹೇಳ್ತಾರೆ. ಈ ಜಿಜ್ಞಾಸೆಗೆ ಒಂದು ಉತ್ತರ ಈಗ ಜನರಿಗೆ ಬೇಕಾಗಿದೆ. ಅದರ ಜೊತೆಯಲ್ಲಿ ಅವರು ಕೊಟ್ಟಂತ ಪಟ್ಟಿ ನಿಮ್ಮ ಜೊತೆ ಇದೆ. ಈಗ ಅವರು ಏನೇನು ಕೊಟ್ಟಿದ್ದಾರೆ ಅಂತೇಳಿ ಅದನ್ನು ನಾನು ಉಲ್ಲೇಖ ಮಾಡಿದ್ದೇನೆ. ವಿಶೇಷವಾಗಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ. ಆ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಬಿಜೆಪಿ ಸರ್ಕಾರ ಇದ್ದಾಗ ಕೇಂದ್ರ ಸರ್ಕಾರದ 60%, ರಾಜ್ಯ ಸರ್ಕಾರದ 40% ಅನುದಾನದಲ್ಲಿ ಅನುಷ್ಠಾನಗೊಂಡಂತ ಒಂದು ಯೋಜನೆ. 31/10/2022ಕ್ಕೆ ಆದೇಶ ಆಗ್ತದೆ. 31/10/2022ಕ್ಕೆ ಯಾವ ಸರ್ಕಾರ ಇತ್ತು, ಯಾರು ಶಾಸಕರಿದ್ದರು ಏನಾದ್ರು ಸ್ವಲ್ಪ ಸ್ಪಷ್ಟಪಡಿಸಬೇಕಲ್ಲ ಜನರಿಗೆ. ಅಷ್ಟು ದೊಡ್ಡ ಮೊತ್ತದಲ್ಲಿ 1010 ಕೋಟಿ ಅಂತ ಕೊಟ್ಟಿದ್ದಾರಲ್ಲ, ಅದರಲ್ಲಿ 780 ಕೋಟಿ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ, ಉಳಿದ 332 ಕೋಟಿ ರೂಪಾಯಿ ಸುಳ್ಯ ವಿಧಾನಸಭಾ ಕ್ಷೇತ್ರದ ಅನುದಾನ. ಆ 332 ಕೋಟಿ ಮತ್ತು 780, ಒಟ್ಟು 1012 ಕೋಟಿ ರೂಪಾಯಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ, ಕೇಂದ್ರ ಪುರಸ್ಕೃತ ಆ ಒಂದು ಕುಡಿಯುವ ನೀರಿನ ಯೋಜನೆ. ಅದನ್ನು ತಾನು ಮಾಡಿದಂಥ ಒಂದು ದೊಡ್ಡ ಸಾಧನೆ ಅಂತೇಳಿ ಬಿಂಬಿಸುವಂಥ ಕೆಲಸ ನಾನು ಕಂಡುಕೊಂಡಾಗೆ ಅವರ ಬ್ಯಾನರ್ನಲ್ಲಿ ನಾವು ಕಂಡುಕೊಂಡಿದ್ದೇವೆ. ಇನ್ನೊಂದು ಜಲಸಿರಿ ಯೋಜನೆ. ಜಲಸಿರಿ ಯೋಜನೆ ಎರಡು ಸರ್ಕಾರ ಇರುವಾಗ ಆಗಿದೆ. ಅದು ಸಂಜೀವ್ ಮಠಂದೂರು ಬರಬೇಕಿದ್ರೆ ಇಲ್ಲಿ ಮೈತ್ರಿ ಸರ್ಕಾರ ಇತ್ತು. ಆಗ 113 ಕೋಟಿಯ ಪುತ್ತೂರು ನಗರದ ಜಲಸಿರಿ ಯೋಜನೆ, ಬಹುಶಃ ಅದು ಕೂಡ ಈ ಪಟ್ಟಿಯಲ್ಲಿದೆ.
ಅದು ಕೂಡ ಇದೇ ಪಟ್ಟಿಯಲ್ಲಿದೆ. ಲೋಕೋಪಯೋಗಿ ಇಲಾಖೆ ಪುತ್ತೂರು ಉಪ್ಪಿನಂಗಡಿ ರಸ್ತೆ, ಅದು ಟೆಂಡರ್ ಆಗಿ ಮೊನ್ನೆ ಮುಗಿಯಬೇಕಿತ್ತು. ಅದಕ್ಕೆ ಮತ್ತೆ ಶಿಲಾನ್ಯಾಸ ಮಾಡಿ ನಾನು ಹೇಳಿದಂತ, ನಾನು ತರಿಸಿದ್ದು, ನಮ್ಮ ಸರ್ಕಾರ ಮಾಡಿದಂತ ಹೆಗ್ಗಳಿಕೆಯನ್ನು ಕೊಡ್ತಾರೆ. ನ್ಯಾಯಾಲಯದ್ದು ದ್ವಿತೀಯ ಹಂತದ 25 ಕೋಟಿದ್ದು, ಅದು 26 ಕೋಟಿ 90 ಲಕ್ಷ ರೂಪಾಯಿ ಇದ್ದು 6/7/22ಕ್ಕೆ ಆದೇಶ ಆಗಿದೆ. ಆದೇಶ ಪ್ರತಿಯನ್ನು ನಿಮಗೆ ಕೊಟ್ಟಿದ್ದೇನೆ. ಕರುವೇಲು ಸಬ್ಸ್ಟೇಷನ್ಗೆ 40 ಕೋಟಿ ಅಂತ ಕೊಟ್ಟಿದ್ದಾರೆ. ಇನ್ನೂ ಕೂಡ ಕಾಮಗಾರಿಗೆ ಚಾಲನೆಯೇ ಸಿಗ್ಲಿಲ್ಲ. ಜಾಗ ರಿಸರ್ವೇಶನ್ ಆಗಿದೆ. ಸುನೀಲ್ ಕುಮಾರ್ ನಮ್ಮ ಮಂತ್ರಿಗಳಿರುವಾಗ ಆ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಇವತ್ತು ಹೀಗೆ ಬಿಜೆಪಿ ಸರ್ಕಾರ ಇರುವಾಗ, ಬಿಜೆಪಿ ಶಾಸಕರು ಇರುವಾಗ ಏನೇನು ಕಾಮಗಾರಿಗಳಾಗಿದೋ ಅದನ್ನು ನಾನು ಮಾಡಿದ್ದು ಅಂತ ಹೇಳುವಂತ ಒಂದು ಕೆಲಸವನ್ನು ಇವತ್ತು ಮಾಡಿ ಬಿಂಬಿಸುವಂತ ಕೆಲಸ ಪುತ್ತೂರಿನಲ್ಲಿ ಆಗ್ತಾ ಇದೆ. ಸುಳ್ಯದಲ್ಲಿ ಒಬ್ಬರು ಶಾಸಕರಿದ್ದಾರೆ, ಮಹಿಳೆ. ಬಹುಶಃ ನಾನು ಕಂಡುಕೊಂಡಾಗೆ ಸುಳ್ಯದಲ್ಲಿ ಶಾಸಕರಿಲ್ಲ ಅಂತೇಳಿ ಬಿಂಬಿಸುವಂತ ಕೆಲಸ ಕೂಡ ಪುತ್ತೂರಿನ ಶಾಸಕರು ಮಾಡ್ತಾ ಇದ್ದಾರೆ. ಆ ಸುಳ್ಯಕ್ಕೆ ಬಂದ ಅನುದಾನವನ್ನು ಹಿಂದೆ ಅಂಗಾರು ಮಂತ್ರಿಗಳಾಗಿರುವಂತಹ ಸಂದರ್ಭದಲ್ಲಿ ಬಿಡುಗಡೆಗೊಂಡಂತಹ ಅನುದಾನ, ಡಿ.ವಿ. ಸದಾನಂದ ಗೌಡರು ನಮ್ಮ ಕೊಯಿಲದಲ್ಲಿ ಏನು ವೆಟರ್ನರಿ ಕಾಲೇಜನ್ನು ಆರಂಭ ಮಾಡಿ ಅವತ್ತು ಬಜೆಟ್ ಅಲ್ಲಿ ಘೋಷಣೆ ಮಾಡಿ ಆಮೇಲೆ ಆದಂತಹ ಕಾಮಗಾರಿಗೆ ಬಿಡುಗಡೆ ಅನುದಾನ, ಕೊಯಿಲದ ಸಬ್ಸ್ಟೇಷನ್ ಎಲ್ಲವೂ ಬಹುಶಃ ಅದು ಪುತ್ತೂರಿನ ಈ ಅನುದಾನದ ಪಟ್ಟಿಯಲ್ಲಿ ಇದೆ. ಸುಮಾರು 483 ಕೋಟಿ ಸುಳ್ಯದು ಕೂಡ ಪುತ್ತೂರಿಗೆ ಬಂದು ಸೇರಿದೆ. ಪುತ್ತೂರಿನ ಜನತೆಗೆ ಅದು ಸೇರಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ರೀತಿಯಾಗಿ ಒಂದು ಜನರನ್ನು ದಾರಿ ತಪ್ಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಹೇಳುವಂಥದ್ದು, ಬಿಜೆಪಿ ಸರ್ಕಾರ ಇರುವಾಗ ಕೋಟಿ ಕೋಟಿ ಅನುದಾನಗಳು ಮಾತಾಡ್ತಾ ಇದ್ರು, ಅಭಿವೃದ್ಧಿ ಅನುದಾನ ಮಾತಾಡ್ತಾ ಇದ್ರು, ಕಾಮಗಾರಿಗಳು ಮಾತಾಡ್ತಾ ಇದ್ರು. ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಶಾಸಕರು ಕೋಟಿ ಕೋಟಿ ಮಾತಾಡ್ತಾ ಇದ್ದಾರೆ, ಕೆಲಸ ಮಾತಾಡ್ತಾ ಇಲ್ಲ. ಕೋಟಿ ಕೋಟಿ ಶಾಸಕರು ಮಾತಾಡ್ತಾ ಇದ್ದಾರೆ. ಬಿಜೆಪಿ ಇರುವಾಗ ಕೋಟಿ ಕೋಟಿ ಕೆಲಸಗಳು ಮಾತಾಡ್ತಾ ಇದ್ರು. ವ್ಯತ್ಯಾಸ ಇದು ಅಷ್ಟೇ, ಬೇರೆ ಏನಿಲ್ಲ. ಎಲ್ಲ ಚುನಾವಣೆ ಗಿಮಿಕ್. ಅದೇ ರೀತಿಯಲ್ಲಿ ಇದನ್ನು ಯಾರು ಪ್ರಶ್ನಿಸ್ತಾರೋ ಅವರಿಗೆ ಬೆದರಿಕೆ ಒಡ್ಡುವಂತ ಕೆಲಸ, ಇದೆಲ್ಲ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಶಾಸಕ ಮಾಡುವಂಥದ್ದಲ್ಲ. ಇದು ಅವರ ಘನತೆ ಗೌರವಕ್ಕೆ ಏನು ಹೆಚ್ಚಿಸುವಂತ ಕೆಲಸ ಆಗುವುದಿಲ್ಲ. ಅವರು ಏನು ಕೆಲಸ ಮಾಡಿದಾರೋ ಅದನ್ನು ವಾಸ್ತವವಾಗಿ ಜನರ ಮುಂದೆ ಇಡುವಂತ ಕೆಲಸ ಮಾಡಲಿ. ಸರ್ಕಾರದಿಂದ ಅವರು ಏನು ತಂದಿದ್ದಾರೋ ಅದನ್ನು ಜನರ ಮುಂದೆ ಅಂಕಿ ಸಂಖ್ಯೆ ದಾಖಲೆ ಸಮೇತ ಪ್ರಚುರಪಡಿಸುವಂತ ಕೆಲಸ ಮಾಡಲಿ ಅಂತೇಳಿ ನಾವು ಭಾರತೀಯ ಜನತಾ ಪಾರ್ಟಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ.
ಆ ಸಂದರ್ಭದಲ್ಲಿ ಬಿಜೆಪಿ ಯಾವುದೇ ಪ್ರಖರವಾದ ಪ್ರತ್ಯುತ್ತರ ಬಂದಿರಲಿಲ್ಲ. ನಾವು ಈಗ ಚುನಾವಣೆ ಸಮಯದಲ್ಲಿ.
ಕೊಡ್ತಾ ಇದ್ದೀರಾ ಇದ್ರ ಅರ್ಥ ಏನು?
ನೋಡಿ, ನಾವು ಇದನ್ನು ಸೀರಿಯಸ್ ಆಗಿ ತಗೊಳ್ಳಿಕ್ಕೆ ಕಾರಣ ಅಂದ್ರೆ 1474 ಕೋಟಿ ರೂಪಾಯಿ ಇದನ್ನು ಬ್ಯಾನರ್ ಮಾಡಿ ಬಿಜೆಪಿಯ ಬೂತ್ ಅಧ್ಯಕ್ಷರ ಮನೆಗೆ ಚೆಂಡೆಯಲ್ಲಿ ಗೂಂಡಾಗಳನ್ನು ಕರ್ಕೊಂಡು ಹೋಗಿ ಮಾಡ್ತಾರಲ್ಲ, ಈ ಸಂದರ್ಭದಲ್ಲಿ ನಾವು ಸಹಿಸಿಕೊಳ್ಬಹುದಾ? ಅವ್ರು ಹೇಳ್ತಾರಲ್ಲ, 40 ವರ್ಷದಲ್ಲಿ ಇಲ್ಲಿ ಏನಾಗ್ಲಿಲ್ಲ ಅಂತದನ್ನು ನಾನು ಮಾಡಿದ್ದೇನೆ. ವಿನಯ್ ಕುಮಾರ್ ಸೊರಕೆ ಏನು ಮಾಡಲಿಲ್ಲ ಹಾಗಾದ್ರೆ ಇಲ್ಲಿ ಅವರದೇ ಪಾರ್ಟಿಯವರು. ಶಕುಂತಲಾ ಶೆಟ್ಟಿ ಏನು ಮಾಡಲಿಲ್ಲ, ಅವರದೇ ಪಾರ್ಟಿಯವರು. ಅವರ ಗುರು ಸದಾನಂದ ಗೌಡರು ಇಲ್ಲಿ ಏನು ಮಾಡಲಿಲ್ಲ. ಎಲ್ಲವನ್ನು ಹಾಗಾದ್ರೆ ಈಗ ಮಾಡ್ತಾ ಇದ್ದಾರಾ? ಇದು ಕೂಡ ಅದಕ್ಕೆ ಸೇರ್ತದೆ. ಹಾಗಾದ್ರೆ ಆ 40 ವರ್ಷದಲ್ಲಿ ಯಾವುದು ಆಗದ್ದು ಚೆಂಡೆಯೊಂದಿಗೆ. ಚೆಂಡೆ ಯಾವುದಕ್ಕೆ ಉಪಯೋಗ ಮಾಡ್ತೇವೆ ನಾವು? ಸ್ವಾಮಿಗಳು ಬರುವಾಗ, ದೇವಸ್ಥಾನದ ಪವಿತ್ರ ಕಾರ್ಯದಲ್ಲಿ, ಹೌದಾ? ಇದು ಗೂಂಡಗಿರಿ ಮಾಡ್ಲಿಕ್ಕೆ ಚೆಂಡೆ ನಮ್ಮ ಸಾಂಪ್ರದಾಯಿಕ ಇದನ್ನು ಉಪಯೋಗ ಮಾಡುದಾ?
ನಿಮ್ಮ ಮೌನ ಅವರಿಗೆ ಪ್ರೇರಣೆ ಆಯ್ತಾ?
100ಕ್ಕೆ 100.
ಈಗ ಜಲಸಿರಿಯಲ್ಲಿ 2017 ಕಾಮಗಾರಿ ಪ್ರಾರಂಭ ಜನವರಿಯಲ್ಲಿ ನಿಂತಿದೆ ಅಂತ ನಿಂತಿದ.
ಯಾವುದು ಕೆಲಸ ಅವರದ್ದು ಒಂದಂತದ್ದು. ಅವರಿಗೆ 2-3 ಸಲ ನೋಟಿಸ್ ಹಾಕಿದೆ. ಅವರಿಗೆ ಇನ್ನೂ ಕೂಡ 5 ವರ್ಷ ಇದೆ, ಮೇಂಟೆನೆನ್ಸ್ ಇದೆ ಅವರಿಗೆ. ಸುಮಾರು 40 ಕೋಟಿ ಹತ್ತಿರ ಹತ್ತಿರ ಇರಬೇಕು ಮೇಂಟೆನೆನ್ಸ್ಗೆ. ಅದರಲ್ಲಿ ಇದೆ, ಕ್ಲಿಯರ್ ಇದೆ, ಅದರಲ್ಲಿ ಡಿಟೇಲ್ ಆಗಿದೆ. ಅವರೇ ಇನ್ನು ಮೇಂಟೈನ್ ಮಾಡುವುದು ಇಡೀ ಪುತ್ತೂರು ನಗರದ ಎಲ್ಲ ಜಲ ಕುಡಿಯುವ ನೀರಿನ ಯೋಜನೆಯನ್ನು ಅವರೇ ಇನ್ನು ಅನುಷ್ಠಾನ ಮಾಡುವಂಥದ್ದು. ಅದಕ್ಕೆ ಮೇಂಟೆನೆನ್ಸ್ ಗ್ರಾಂಟ್ ಕೂಡ 113 ಕೋಟಿಯಲ್ಲಿ ಇದೆ. ಕೆಲಸ ಅಪೂರ್ಣ, ಪೂರ್ತಿ ಆಗಲಿಲ್ಲ, ಅಪೂರ್ಣ.
ಇದೆ ಅಂತ.
ಈಗ ಮೊನ್ನೆ ಶಾಸಕರು ಅಲ್ಲಿ ಇದೇ ಪ್ರಶ್ನೆ ನಾವು ಕೇಳುವಾಗ, ಅಂದ್ರೆ ಹಿಂದಿನ ಸರ್ಕಾರದ ಅನುದಾನ ನೀವು ನಿಮ್ದು ಅಂತ ಹೇಳ್ತಾ ಇದ್ದೀರಂತೆ, ಯಾಕೆ ಅಂತ ಕೇಳುವಾಗ ಅವರು ಏನು ಉತ್ತರ ಕೊಡ್ತಾರೆ ಅಂದ್ರೆ, ಅನೇಕ ಅನುದಾನಗಳು ಹಿಂದಿನ ಸರ್ಕಾರದಲ್ಲಿ ಮಂಜೂರಾಗಿದ್ದು ನಿಜ, ಆದ್ರೆ ಅದು ಹಣ ಬಂದಿರಲಿಲ್ಲ, ಹಣ ಕೊಡ್ತಾ ಇದ್ದೀವಿ ನಮ್ಮ ಸರ್ಕಾರ.
ನೋಡಿ, ಯಾವುದೇ ಒಂದು ಸರ್ಕಾರ ಯಾವುದೇ ಒಂದು ಕಾಮಗಾರಿಯನ್ನು ಬಿಡುಗಡೆ ಮಾಡಬೇಕಿದ್ರೆ, ಆದೇಶ ಮಾಡಬೇಕಿದ್ರೆ, ಗೌರ್ಮೆಂಟ್ ಜಿಯೋ ಆರ್ಡರ್ ಆಗಬೇಕಿದ್ರೆ DPR ಆಗಿ ಜಿಯೋ ಆರ್ಡರ್ ಆಗ್ತದೆ. ಅದು ಟೆಂಡರ್ ಹಂತಕ್ಕೆ ಹೋಗಬೇಕಿದ್ರೆ ಇಂತಿಷ್ಟು ಅಮೌಂಟ್ ಅನ್ನು ಅಲ್ಲಿ ಇಡಬೇಕಾಗ್ತದೆ. ಅದು ಇಡದೆ ಯಾವುದನ್ನು ಇಡ್ಲಿಕ್ಕೆ ಆಗುದಿಲ್ಲ, ಕಾಮಗಾರಿ ಮಾಡ್ಲಿಕ್ಕೆ ಆಗುದಿಲ್ಲ. ಅರ್ಥ ಆಯ್ತಾ? ಅದನ್ನು ಅಷ್ಟು ಕಾಮಗಾರಿಯನ್ನು ಅದಕ್ಕೆ ಹಣಕಾಸು ಇಲಾಖೆಯಿಂದ ಅನುಮತಿ ತಗೊಂಡೇ ಮಾಡುವಂಥದ್ದು. ಕೆಲಸ ಆಗುವಾಗ 2 ವರ್ಷ, 3 ವರ್ಷ, 4 ವರ್ಷ ಹೋಗ್ಬೋದು. ಟೆಂಡರ್ ಪೀರಿಯಡ್ 18 ತಿಂಗಳು, 20 ತಿಂಗಳು ಕೊಡ್ತಾರೆ. ಕಾಮಗಾರಿಯ ಬಿಲ್ ಆಗೋದು ಕೊನೆಗೆ. ಆ ಕೊನೆಗೆ ಆಗುವಾಗ ಆ ಸರ್ಕಾರ ಉಂಟ ಇಲ್ವ ಅಂತ ಗೊತ್ತಿಲ್ಲ, ಮತ್ತೊಂದು ಸರ್ಕಾರ ಬರ್ಬೋದು. ಆ ಸರ್ಕಾರದ ಕರ್ತವ್ಯ ಅದು. ಈಗ ಕಾಂಗ್ರೆಸ್ ಸರ್ಕಾರ ಮಾಡಿದ್ರೆ ಬಿಜೆಪಿ ಸರ್ಕಾರ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಸರಿಯಾ?
ಅಂದ್ರೆ ನೀವು ಹೇಳುದು ಅದು ಮಂಜೂರು ಯಾರು ಮಾಡಿದ್ದಾರೆ ಅವರೇ ಕ್ರೆಡಿಟ್ ಹೋಗ್ಬೇಕು, ಪ್ರೆಸೆಂಟ್ ಇರುವವರಿಗೆ ಅಲ್ಲ.
ಅವರಿಗೆ ಕ್ರೆಡಿಟ್ ಹೋಗುವಂಥದ್ದು ಅಲ್ಲ. ಅದು ಕೆಲ ಹಾಗೆ ಯಾವ್ದು
ಪ್ರೊಸೀಜರ್.
ಈಗ ಕೊಯಿಲ ವೆಟರ್ನರಿ ಕಾಲೇಜು ಸದಾನಂದ ಗೌಡರು ಬಜೆಟ್ ಅಲ್ಲಿ ಇಟ್ರು, ಅದರ ಮತ್ತೊಂದು ಬಜೆಟ್ ಅಲ್ಲಿ ಇಡ್ಲಿಕ್ಕೆ ಆಗುದಿಲ್ಲ. ಆ ಬಜೆಟ್ ಅಲ್ಲಿ ಇಟ್ಟದ್ದು ಅನುಷ್ಠಾನ ಆಗ್ತದೆ. ಯಾರು ಅನುಷ್ಠಾನ ಮಾಡಿದ್ರು? ಸಿದ್ದರಾಮಯ್ಯ. ಮತ್ತೆ ಅದಕ್ಕೆ ದುಡ್ಡು ಪ್ರೊವೈಡ್ ಮಾಡಿ ಅದನ್ನು ಅನುಷ್ಠಾನ ಮಾಡುವಂತ ಸಂಗತಿಯನ್ನು ಮಾಡಿ.
ಮನವಿಲ್ಲ ಕೊಟ್ಟಿದ್ದೀನಿ.
ಕಾದು ನೋಡಿ.
ಒಮ್ಮೆ ಅಭಿಯಾನ ಎಲ್ಲ ಕಾಣಿಸಿಕೊಂಡಿತ್ತು, ಮತ್ತೆ ಸೈಲೆಂಟ್ ಆಗಿದೆ.
ಯಾವ್ದು ಅಭಿಯಾನ?
ಲೆಕ್ಕ ಕೊಡಿ, ಲೆಕ್ಕ ಕೊಡಿ ಅಭಿಯಾನ.
ನೀವು ಮನವಿಲ್ಲ ಕೊಟ್ರಿ, ಹೋರಾಟದ ಸ್ವರೂಪ ಬೇರೆ ಇದೆ.
ನೋಡಿ, ನಾನು ಇದನ್ನಕ್ಕೆ ಸ್ಪಷ್ಟವಾಗಿ ಹೇಳುವಂಥದ್ದು, ಈ 1479 ಕೋಟಿ ಇದ್ದು ಅವರ ಅಂಕಿ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಆದರೆ ಯಾವಾಗ ಅದು ಆದೇಶ ಆಯಿತು, ಗೌರ್ಮೆಂಟ್ ಆರ್ಡರ್ ಆಯಿತು, ಯಾವಾಗ ಟೆಂಡರ್ ಆಯಿತು, ಈ ಪ್ರಕ್ರಿಯೆಯನ್ನು ಹೇಳಬೇಕಲ್ಲ, ಜನರಿಗೆ ಕ್ಲಿಯರ್ ಮಾಡಬೇಕಲ್ಲ, ಹೌದಲ್ವಾ? ಇವತ್ತು ಸರ್ಕಾರಿ ನೌಕರರಿಗೆ ಸಂಬಳ ಆಗ್ತಾ ಇಲ್ಲ, ಅಂಗನವಾಡಿಗಳಿಗೆ ಫುಡ್ ಸಪ್ಲೈ ಆಗ್ತಾ ಇಲ್ಲ, ಸರಿಯಾ? ಒಂದು ಕನಿಷ್ಠ ಅದು ಕಟ್ಟಕಡೆಯ ವ್ಯಕ್ತಿಗೆ ತಲುಪಬೇಕಾದಂತ ಒಂದು ವ್ಯವಸ್ಥೆ, ಅದಕ್ಕೆ ಸರ್ಕಾರದಲ್ಲಿ ದುಡ್ಡಿಲ್ಲ. ಅಂಥದ್ರಲ್ಲಿ ಈ ಸಾವಿರ ಸಾವಿರ ಕೋಟಿ ಈ ಸರ್ಕಾರ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯವೋ ಅಂತೇಳಿ ಇರಲ್ಲ.
ಅದು ನಿನ್ನೆ ಕೇಸ್ ಅದು ನೀಟ್ ಉಲ್ಲಂಘನೆ ಆಗ್ತದೆ, ಅದರ ಬಗ್ಗೆ ಏನಾದ್ರು ಕೇಸ್ ಆಗಿಲ್ಲ?
ಅದರ ಬಗ್ಗೆ ಮತ್ತೆ ಹೇಳ್ತೇವೆ, ಸ್ಪಷ್ಟನೆ ಕೊಡ್ತೇವೆ, ಸ್ಪಷ್ಟನೆ ಕೊಡ್ತೇವೆ.
ಈಗ ನಿಮ್ಮ ನೋಟಲ್ಲಿ ಸರ್, ಅಶೋಕ್ ರೈ ಅವರು ಬಿಡುಗಡೆ ಮಾಡಿದಂತ 104 ಕೋಟಿ ಇದೆ. ಇದು ಒಂದು
ಅಲ್ಲ, ನಾವು ಅದರಲ್ಲಿ ನೋಡಿದ್ದು, ಅದಕ್ಕೆ ಅಷ್ಟು ನಮಗೆ ಸಿಕ್ಕಿದ್ದು, ಅಷ್ಟು ಸಿಕ್ಕಿದ್ದು.
ಎಲ್ಲ ಮೈನಸ್ ಮಾಡುವಾಗ ಸಿಗ್ತದೆ.
ಕೇಳಿ,
ಅದರಲ್ಲಿ ಕೊನೆಗೆ ಆಶ್ವಾಸನೆ ಅಂತ ಹೇಳಿ ಕೊಟ್ಟಿದ್ದೀರಿ, ಅದು ಆಶ್ವಾಸನೆಯಾಗಿ ಉಳಿತದ ಅಂತ ಹೇಳಿ ಕೇಳಿದ್ದೀವಿ.
ಯಾವ್ದು ಆಶ್ವಾಸನೆಗಳು?
ಅದೇ 104 ಕೋಟಿ ಇನ್ನೂ ಮಂಜೂರಾತಿ ಆಗಲಿಲ್ಲ.
ನೋಡಿ, ಒಂದು ಸರ್ಕಾರಿ ವ್ಯವಸ್ಥೆ ಹೇಗಿದೆ ಅಂದ್ರೆ, ಒಂದು ಸರ್ಕಾರ ಅಂತ ಇದೆ, ಇನ್ನೊಂದು ಇಲಾಖೆ ಅಂತ ಇದೆ, ಸರಿಯಾ? ಸರ್ಕಾರದಲ್ಲಿ ಒಂದು GO ಆಗ್ತದೆ, ಗೌರ್ಮೆಂಟ್ ಆರ್ಡರ್ ಆಗ್ತದೆ. ಮುಖ್ಯಮಂತ್ರಿ ಇನ್ನೊಂದು ಆರ್ಡರ್ ಆಗುವಂಥದ್ದು ಸರ್ಕಾರದ ಆದೇಶ, ಒಂದು ಮಂತ್ರಿಗಳಿಂದ ಆಗೋದು ಸರ್ಕಾರದ ಆದೇಶ. ಅದು ಆದೇಶ ಆದ ಮೇಲೆ ಆ ಇಲಾಖೆಗಳಿಗೆ ಹೋಗ್ತದೆ. ಇಲಾಖೆಯವರು ಮತ್ತದಕ್ಕೆ DPR ready ಮಾಡ್ತಾರೆ, ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಹೇಳ್ತಾರೆ. ಆ ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ರೆಡಿಯಾಗಿ ಆಮೇಲೆ ಅದಕ್ಕೆ ಅನುದಾನ ಇದಕ್ಕೆ ಹೊಂದಿಕೆ ಮಾಡ್ತಾರೆ. ಈ ಅನುದಾನ ಎಷ್ಟು ಇಟ್ಟಿದ್ದಾರೆ ಅದಕ್ಕೆ ಸರಿಯಾಗಿ ಹೊಂದಿಕೆ ಮಾಡ್ತಾರೆ, ಒಂದು ಹೆಚ್ಚು ಒಂದು ಕಡಿಮೆ ಅದು ಆಗ್ಬೋದು. ಅದು DPR ಆಗಿ ಟೆಕ್ನಿಕಲ್ ಅಪ್ರೂವಲ್ಗೆ ಹೋಗ್ತದೆ. ಟೆಕ್ನಿಕಲ್ ಅಪ್ರೂವಲ್ ಆದ ಮೇಲೆ ಅದು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಗ್ತದೆ. ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆದ ಮೇಲೆ ಅದು ಟೆಂಡರ್ಗೆ ಹೋಗ್ತದೆ. ಟೆಂಡರ್ಗೆ ಹೋದ ಮೇಲೆ ಯಾವುದೋ ಒಬ್ಬ ವ್ಯಕ್ತಿ ಟೆಂಡರ್ ತಗೊಂಡು ಅದನ್ನು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಇದು ಪ್ರೋಸೆಸ್, ಅರ್ಥ ಆಯ್ತಾ? ಟೆಂಡರ್ ಆಯ್ತು ಅಂತ ಹೇಳಿದ್ರೆ ನಾವು ಅದನ್ನು ಗ್ಯಾರಂಟಿ ಹೇಳ್ಬೋದು.
ಕಳೆದ ಬಾರಿ ನಾನು ಶಾಸಕನಾಗಿದ್ದಾಗ ಕರ್ನಾಟಕ ಸರ್ಕಾರದ ನೀರಾವರಿ ನಿಗಮ 5 ಕೋಟಿ ರೂಪಾಯಿಯನ್ನು ಕೊಟ್ಟಿತ್ತು. ಮುಖ್ಯಮಂತ್ರಿಗಳು ನಮಗೆ ಸ್ಪೆಷಲ್ ಅನುದಾನ ಕೊಟ್ಟಿದ್ದರು. ಚೆಲ್ಲ ತಿಮ್ಮಪ್ಪ ಶೆಟ್ಟಿ ಅವರು ಇವತ್ತು ಬರಬೇಕಿತ್ತು, ಬರಲಿಲ್ಲ. ಅವರು ಕರಾವಳಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದರು. ಅವರು 3 ಕೋಟಿ ರೂಪಾಯಿಯನ್ನು ನಮಗೆ ಕೊಟ್ಟಿದ್ದರು ಪುತ್ತೂರಿಗೆ. ಇನ್ನು 2 ಕೋಟಿ ಸ್ಪೆಷಲ್ ಗ್ರಾಂಟ್ ಅಂದ್ರೆ 10 ಕೋಟಿ ರೂಪಾಯಿ ಬಂದಿತ್ತು. ಲಾಸ್ಟ್ ಮೂಮೆಂಟ್ಗೆ ಬಂದಿತ್ತು. ಗೌರ್ಮೆಂಟ್ ಆರ್ಡರ್ ಆಯ್ತು, GO ಆಯ್ತು. ನಮ್ಮ ಸರ್ಕಾರ ಅವಧಿ ಮುಗಿಯಿತು, ಚುನಾವಣೆ ಆಯಿತು, ಕಾಂಗ್ರೆಸ್ ಸರ್ಕಾರ ಬಂತು. 10 ಕೋಟಿಯನ್ನು ಸಿದ್ದರಾಮಯ್ಯ ಅವರು ವಾಪಸ್ ತಗೊಂಡ್ರು. ಯಾವುದು ಗೌರ್ಮೆಂಟ್ ಆರ್ಡರ್ ಅದನ್ನು ವಾಪಸ್ ತಗೊಂಡ್ರು, ಗೊತ್ತಾಯ್ತಾ? ಆದ್ರೆ ಗೌರ್ಮೆಂಟ್ ಆರ್ಡರ್ ಆದ್ರೆ ಅದು ಅಂತಿಮ ಅಲ್ಲ ಅಂತೆಲ್ಲ ಇತ್ತು. ಸರಿಯಾ? ಸರಿಯಲ್ಲ?
ಅಲ್ಲ, ಅದೇ ಇವರು ಅಶೋಕ್ ರೈ ಇನ್ನೊಂದು ಹೇಳಿದ್ರು ಮೊನ್ನೆ, ಇವರು ಹಿಂದಿನ ಕಾಮಗಾರಿಯ ನೀವು ಕ್ಲಿಯರ್ ಮಾಡ್ತೀರಿ ಅಂತ ಹೇಳುವುದು ಅದು ಶಾಸಕರ ಮೇಲೆ ನಿಮಗೆ ಕೆಲವೊಂದು ಕಾಮಗಾರಿಗಳನ್ನು ಡೈವರ್ಟ್ ಮಾಡುವಂಥದ್ದು, ಕ್ಯಾನ್ಸಲ್ ಮಾಡುವಂಥ ಅಧಿಕಾರ ಇದೆ. ಅದು ನಾನು ಕೆಲವಕ್ಕೆ ಮಾಡಲಿಲ್ಲ, ಕೆಲವಕ್ಕೆ ಮಾಡಿದ್ದೇನೆ. ಹಾಗಾಗಿ ಅದು ನನ್ನ ಪರಮಾಧಿಕಾರ ಅನ್ನುವ ಅರ್ಥದಲ್ಲಿ ಆ ಶಬ್ದ ಯೂಸ್ ಮಾಡಿಲ್ಲ, ಆ ಅರ್ಥದಲ್ಲಿ ಹೇಳಿದ್ರು. ಅದು ಸರಿಯಾ ಅಂತ.
ನನಗೆ ಗೊತ್ತಿಲ್ಲ ಪರಮಾಧಿಕಾರಿ. ನಾನು ಶಾಸಕನಾಗಿದ್ದವ, ಶಾಸಕನಿಗೊಂದು ಇತಿಮಿತಿ ಇದೆ. ಕಾನೂನಿನ ಚೌಕಟ್ಟಲ್ಲಿ, ಸಂವಿಧಾನದ ಚೌಕಟ್ಟಲ್ಲಿ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. ಅದು ಅವರಲ್ಲಿ ನೀವು ಕೇಳಬೇಕಷ್ಟೇ ಪರಮಾಧಿಕಾರ.
ಬದಲಾವಣೆಗೆ ಅವಕಾಶ ಇದೆಯಾ?
ಬದಲಾವಣೆಗೆ ಅವಕಾಶ ಉಂಟಾ? ಒಂದು ಮಂಜೂರಾದ ಕಾಮಗಾರಿ
ಒಂದು ಕಾಮಗಾರಿ ಮಂಜೂರಾಗಿ ಟೆಂಡರ್ ಆಗಿ ಅಲ್ಲಿ ತಾಂತ್ರಿಕ ಸಮಸ್ಯೆಗಳು, ಆಡಳಿತಾತ್ಮಕ ಸಮಸ್ಯೆಗಳು, ಆ ಸ್ಪಾಟ್ ಅಲ್ಲಿ ಕೆಲವು ಸಮಸ್ಯೆಗಳಿದ್ರೆ ಅದನ್ನು ಬದಲಾವಣೆ ಮಾಡುವಂತ ಕೆಲಸಗಳು ಆಗ್ತದೆ, ಮಾಡ್ಬೋದು.
ಈಗ ವಿವೋ ಆಫೀಸ್ ಶಿಲಾನ್ಯಾಸ ಮಾಡಿದ್ರು, ಈಗ ಅವರು ಅದನ್ನು ಸ್ಥಳ ಬದಲಾವಣೆ ಮಾಡಿದ್ರು, ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಆಕ್ಷೇಪ ಉಂಟಾ?
ಏನು ಅಲ್ಲ, ನಾನು ನೀವು ಹೇಳಿದ್ರಲ್ಲ ನನಗೆ ಪರಮಾಧಿಕಾರ ಇದೆ ಅಂತೇಳಿ, ಉತ್ತರ ನಿಮ್ಮಲ್ಲೇ ಬಂದಿದೆ.
ಈಗ ಚುನಾವಣೆ ಸಂದರ್ಭದಲ್ಲಿ ಮೆಡಿಕಲ್ ಕಾಲೇಜಿದ್ದು ಜೋರು ಇಶ್ಯೂ ಆಗಿತ್ತು. ಅದರ ನಂತರ ಈಗ ಬ್ಯಾಟರಿ ಏರಿಕೆ ಮಾಡುವ ಇದು ಪ್ರಕ್ರಿಯೆ ಕೂಡ ಆಗಲಿಲ್ಲ ಈಗ.
ಅಲ್ಲ, ಅದನ್ನು ನೀವೇ ಕೇಳಬೇಕು.
ಹೇಳ್ಬೇಕು.
ಒಂದು ವರ್ಷದಲ್ಲಿ ಆಗದೇ ಇದ್ರೆ ನಾನು ಬೆಂಗಳೂರಿಗೆ ಪಾದಯಾತ್ರೆ ಮಾಡ್ತೇವೆ ಅಂತೇಳಿ ನಾವು ಕೂಡ ಸೇರಿಕೊಳ್ತೇವೆ ಅದನ್ನು ಪಾದಯಾತ್ರೆ.
ಹತ್ತು ಸಾವಿರ ಹೇಗೆ ಸದ್ಯಕ್ಕೆ?
ಖಂಡಿತ ನಾವು ಖಂಡಿತ ಸೇರಿಕೊಳ್ತೇವೆ. ಪುತ್ತೂರಿನ ಅಭಿವೃದ್ಧಿಯಲ್ಲಿ ನಮ್ದು ಯಾವುದೇ ರಾಜಿ ಇಲ್ಲ. ಸಂಜೀವ ಮಠಂದೂರು ಮತ್ತೆ ಇಲ್ಲಿ ಕೂತವರನ್ನು ಸೇರಿಸಿಕೊಂಡು ಸರಿ ಅಲ್ಲ, ಅವರಂದ್ರೆ ರಾಜಿ ಇಲ್ಲ. ಅವರು ಪಾದಯಾತ್ರೆ ಹೋಗಿದ್ರೆ ನಾವು ಅವರ ಜೊತೆ, ಯಾಕಂದ್ರೆ ನಾವು ಪಾದಯಾತ್ರೆ ಮಾಡಿ ಎಲ್ಲ ಹೋರಾಟ ಮಾಡಿ ಬಂದವರು. ಅಡಿಗೆಗೆ ಸಂಪಾಜೆಯಿಂದ ಪುತ್ತೂರಿಗೆ, ಇಲ್ಲಿ ಮಂಗಳೂರು ತನಕ ಮಾಡಿದ್ದೇವೆ, ಎತ್ತಿನ ಹೊಳೆಗೆ ಮಂಗಳೂರಿಂದ ಎತ್ತಿನ ಹೊಳೆ ತನಕ ಮಾಡಿದ್ದೇವೆ ಪಾದಯಾತ್ರೆ. ಈ ಒಂದು ಪಾದಯಾತ್ರೆಯಲ್ಲಿ ಸೇರಿಕೊಳ್ತೇವೆ ನಾವು, ಸರಿ ಅಲ್ಲ?
ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಏನೋ ಪ್ರಚಾರ ಕಾರ್ಯಗಳು ಸಾಗಿದೆ.
ಸಿದ್ಧತೆ ಎಲ್ಲ ಹೇಗಿದೆ?
ಅದು ಬೇರೆ ಮಾತಾಡ್ತದೆ ಅದರ ಬಗ್ಗೆ.
ಈಗ ITI ಕಡೆ ಇದು ಧಾರಣೆ ಕುಸಿತ ಇದೆ, ಅದರ ಬಗ್ಗೆ ಏನಾದ್ರು?
ಈಗ ಧಾರಣೆ ಸ್ವಲ್ಪ ಏರಿಕೆ ಆಗಿದೆ ಅಡಿಕೆಯದ್ದು. ಅದರ ಬಗ್ಗೆ ನಾನು ಮೊನ್ನೆ ಒಂದು ಪ್ರೆಸ್ ಮಾಡಿದ್ದೇನೆ, ನೀವೇ ಹೇಳಿದ್ದೀರಿ. ಯಾಕಂದ್ರೆ ಈಗ ಅಪ್ರಸ್ತುತ ಅಂತ ಕಾಣ್ತದೆ. ಧಾರಣೆಯಲ್ಲಿ ಏರಿಕೆ ಆಗುವಾಗ ನಾವು ಪುನಃ ಅದು ಸ್ವಲ್ಪ ಸೆನ್ಸಿಟಿವ್ ವಿಚಾರ, ಅಡಿಕೆ ಮಾರುಕಟ್ಟೆ. ಸಣ್ಣ ವಿಚಾರ ಬಂದಾಗಲೂ ಅದು ದೊಡ್ಡ ಮಾರುಕಟ್ಟೆಯಲ್ಲಿ ಏರುಪೇರಾಗ್ತದೆ.
ಈಗ ನಮ್ಮ ಜಿಲ್ಲೆಯ ಎಲ್ಲ ಮಂಡಲಗಳ ನೇಮಕ ಆಯಿತು, ಪುತ್ತೂರು ಮಾಡಿರಲಿಲ್ಲ. ಅದರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ?
ಮಾಡ್ತಾರೆ ಅದು.
ಹಾಲಿ ಅಧ್ಯಕ್ಷರೇ ಮುಂದುವರಿತಾರೆ?
ಜಿಲ್ಲಾಧ್ಯಕ್ಷರು ಉತ್ತರ ಕೊಡ್ತಾರೆ ಅದಕ್ಕೆ. ಧನ್ಯವಾದಗಳು.